ನಮ್ಮ ಸ್ಟೇಷನ್ ಬಂತಿಕ.
ಹಾ ಬಂದ್.
ಬಾ. ಯಾ ಏನೇನೋ ಕೆಲಸ ನಡ್ದಾವಿಲ್ಲ ಪೂರ.
ಹ್ಮ್
ಮಂದಿ ಬಿ ಕಮ್ಮ ನೋಡಿಲ್ಲ ಪೂರ. ಫೈನಲಿ ಊರಿಗಾರ ಬಂದೆ ನೋಡ್ ದೋಸ್ತ.
ಹ್ಮ್ ಆಯ್ತು ತಗೋ, ಈಗ ರೂಮ್ರಾಗ ಕೇಳಂಬ ದೋಸ್ತ.
ನೋಡಂಬಾ, ಇಲ್ಲಿ ಎಲ್ಲ ಯಾರ್ಯಾರ ಕೇಳಕ್ ಬರ್ತದ ಬಾ.
ಹ್ಮ್ ಬಾ ದೋಸ್ತ. ಇಲ್ಲೊಂದು ದುಕಾನ್ರ ಬಂದ್ ದುಕಾನ್ದವನಿಗ್ರ ಕೇಳಂಬ ರೂಮ್ ಸಿಗ್ತಾವ ಇಲ್ಲ.
ಆಯ್ತು ನಡಿ ಕೇಳಂಬ. ಅಣ್ಣ ಜರ ನಾವು ಬೇರೆ ಊರ್ಲಿಂದ ಬಂದೇವು, ಇಲ್ಲಿ ಏನಾರ ರೂಮ್ ಗೀಮ್ ಏನಾರ ಸಿಗ್ತಾವೇನು?
ರೂಮ್ ಬೀಮ್ ಏನು ಸಿಗಲ್ಲ ಬಿಟ್ಟ ಇಲ್ಲ, ಖಾಲಿ ಬಿಸ್ಕೆಟ್ ಸಿಗ್ತಾವ ನಮ್ಮಲ್ಲಿ.
ಅಣ್ಣ ಬಿಸ್ಕಿಟ್ ಬಿಸ್ಕಿಟ್ ಏನ್ ಬಿ ಬೇಡ, ನಮಗೆ ರೂಮ್ ಬೇಕು.
ನಮ್ಮಲ್ಲಿ ತಮ್ಮ ಬ್ಯಾಚ್ಲರ್ಗಳಿಗೆ ರೂಮ್ ಸಿಗಲ್ಲ, ಖಾಲಿ ಲಗ್ನ ಆದವರಿಗೆ ಸಿಗ್ತದ ರೂಮ್.
ಮ ನೋಡೋಣ, ಯಾವ್ದಾರ ಪೋರ್ ಇದ್ರಿಲ್ಲ ಮದ್ವೆ ಮಾಡಕ್. ಮತ್ತೆ
ಏನ ದೋಸ್ತ, ಇಲ್ಲಿ ಒಂದ್ರಕಿನ ಒಂದ್ ಪಾಕಲೆ ಈ ಊರ್ನಾಗ.
ಕೇಳದ ಬೇಕಾರದ ಸುಮ್ಮನೆ ನಾವೇ ನೋಡಂಬ, ಇಲ್ಲಿ ಎಲ್ಲರ ಹುಡ್ಕೊಂಬ. ಸುತ್ತ ಅವ್ನ ನವ್ವನ್ ಬಿಸಿಲಾಗ ರೂಮ್ ಹುಡುಕಿ ಹುಡುಕಿ ಸಾಕಾಯ್ತು ನೋಡು, ಒಂದು ರೂಮ್ ಸಿಗಲಾಗವೇನಿಲ್ಲ.
ದೋಸ್ತ ಅಲ್ಲೊಂದ್ ರೂಮ್ ಕಾಣತ್ತ, ಬಾ ನೋಡಂಬ, ಅದ್ರ ಅದನ ಇಲ್ಲ ಅಂತ ಖಾಲಿ.
ನೋಡಂಬ.
ದೋಸ್ತ ಅಲ್ಲಿ ಟೂ ಲೇಟ್ ಅಂತ ಕಾಣತ್ತದ, ತಳ ನಂಬರ್ ಬಿ ಕೊಟ್ಟಾನ, ಬಾ ಫೋನ್ ಹಚ್ಚಂಬ ಖಾಲಿ ಅದೇನ.
ಹಾಂ ನಡಿ. ಈಗ ಇಲ್ಲಿ ನಂಬರ್ ಕೊಟ್ಟ ನೋಡು, ಫೋನ್ ಹಚ್ಚಿ ನಂಬರಿಗೆ.
ಹಲೋ, ಯಾರು ರೀ?
ಹಲೋ ಸರ್, ಇಲ್ಲಿ ಟೂ ಲೇಟ್ ಅಂತ ಬೋರ್ಡ್ ಹಾಕಿರ್ಲ, ನಮಗೆ ರೂಮ್ ಬೇಕಿತ್ತು.
ರೂಮ್ ಬೇಕಾಗ್ರಿ?
ತೊಡ ಬರ್ರಿ ಜಲ್ದಿ ಇಲ್ಲಿ.
ತಾಡ್ರ ಹೊಂಟಿದ ತಾಡ್ರ ಬಂದೀಗ ಆಯ್ತು.
ಅಲ್ಲಿ ಹೊಂಟ ನೋಡು, ಅವನೇ ಕಾಣಿಸ್ತಾನ.
ಹ್ಮ್ ಅಣ್ಣ ತೊಡ ಹಳ್ಳಿಗಳು ಕೇಳೈತವನಿಗೆ.
ನೀವು ಬರೀತ್ರಿ?
ಹಾಂ ಇಬ್ಬರು ಇದ್ದೇವು.
ಆಯ್ತು ರೀ, ಟೀಕಾ ತೆಗಿಲದೇವು ಬರ್ರಿ. ಎಲ್ಲ ಸಾಮಾನು ನಮ್ದೇವ, ಹಂಗಾರ ಅಡ್ಜಸ್ಟ್ ಮಾಡ್ಕೋರಿ.
ಹ್ಞೂ
ಹ್ಞೂ
ಅವೆಲ್ಲ ಖರೇದ? ಈ ರೂಮಿಂದು ಕಿರಾಯ ಇಟ್ಟದ ಮತ್ತ?
ಹಜಾರ್ ರೂಪಾಯಿ ಅದ ನೋಡ್ರಿ.
ಹಜಾರ್ ರೂಪಾಯಿ ತೋಲಾಯ್ತಿರಿ ಇದಕ್ಕೆ.
ಎಲ್ಲ ತಲ ಹಜಾರ್ ರೂಪಾಯಿ ಅದ.
ಇರ್ಲಕ್ ಬಿಡೋಣ, ಇರ್ಲಕ್ಕ ಎಲ್ಲಿ ಸಿಗ್ತಿಲ್ಲ ರೂಮ್ಗಳು ಇರ್ಲಕ್ ಕೊಡಕ್.
ತಗೋರಿ ಅಡ್ವಾನ್ಸ್ ಪಾನ್ಸೆ, ಆಮ್ಯಾಗ ಪಾನ್ಸೆ ರೂಪಾಯಿ ಫೋನ್ಪೇ ಮಾಡ್ದೆ ನಿಮ್ಗೆ.
ಟೀಕ್ ಅದ.
ಸಾಬ್ರೆ ಯಾಕೋ ಹೆಂಗ್ ಕಟ್ರಿ ಇದು ಕುಕಮ್ ಪಿಕಮ್ ಹಾಕಿ.
ಈ ರೂಮು ಲಾಕ್ ಅದ, ತೆಗಿಲಕ್ಕೆ ಹೋಗ್ಬೇಡ್ರಿ, ಪ್ರಾಬ್ಲಮ್ ಆಯ್ತಾ?
ಹ್ಮ್ ಮತ್ತೆ ಹ್ಮ್ ಆಯ್ತವ್ರಿ.
ಆಯ್ತಾ?
ದೋಸ್ತ ಕಾಲ್ ತೆಗಿನೋ, ನಿದ್ದೆ ಮಾಡಕ್ ಕೊಡ್ತಿಲ್ಲ ನನಗ. ನಿದ್ದೆ ಉಂಟು ರಾತ್ರಿ ಬೇಡ.
ಬೆಳಕಾಯ್ತು ತಗೋ, ಜರ ಬಾತ್ರೂಮ್ ಕರ ಹೋಗಿ ಬರ್ತೇವೆ.
ಹೋ ಬಾ, ಜಲ್ದಿ ಹೋಗ್. ಅವ್ನು ಅವನಿ ನಿನ್ನ ಮಾಲಕರ ರೂಮ್ ತೆಗಿಬೇಡ ಅಂದ. ಒಳಗೆ ಏನದನೇನೋ ಖಜಾನ ಪಿಜಾನ ಇತ್ತಂದ್ರ ದಂಧೆ ಮಾಡೋದು ಬೇಡ, ಏನ್ ಮಾಡೋದು ಬೇಡ. ಸೀದಾ ತಗೊಂಡು ಎತ್ಕೊಂಡು ಓಡೋಲ್ಲ ಬರ್ತದ. ನೋಡ್ತೀರ ಹೋಗಿ. ಅವನು ಇದೇನಲ್ಲತ್ತದ ಹಿಂಗೆ ಇದಕ್ಕೆ ಬಿಡಲ್ಲ ಇವತ್ತು ಹೊಡ್ದೆ ಹಾಕ್ತೆ ಏನಕ್ಕಾಗಲ್ಲ.
ಏನಾಯ್ತು ಮಗ?
ದೋಸ್ತ ಒಳಗೆ ಏನೋ ಅದ ದೋಸ್ತ, ಒಳಗೆ ಏನೋ ಅದ ದೋಸ್ತ.
ಏನಾಗೈತೆ ದೋಸ್ತ? ಓಟ ಅಂಜ ಕುಡಿ ಹೊಂಟಿದ್ ಒಳಗಿಂದು.
ದೋಸ್ತ ಈ ರೂಮಿನ ಮಾಲಕ ನೋಡು, ಒಳಗ ಒಂದ್ ತಟ್ಟಿ ತೆರಬೇಡ ಅಂದ ನೋಡು.
ಹಾ ಹಾ ಅಂದೇನಿಲ್ಲ.
ಅದು ತೆರ್ದೆ ಅವಾಗಿಂದ ಹಿಡ್ದು ಅಜೀಬ್ ಅಜೀಬ್ ಅಲತ್ತದ
ಯಾವ ತಟ್ಟಿ ತೆರೆದೆ ಬಾ ಜರ ನೋಡಂಬ.
ಅದು ಒಳಗಿಂದ ಅದು.
ಎಲ್ಲದ ಬಾ ಜರ ತೋರ್ಸ್ ಬಾ.
ದೋಸ್ತ ಬ್ಯಾಡೋ, ಒಳಗ ಆತ್ಮ ದಪ್ಲೆ ಕಾಣತ್ತ. ಬ್ಯಾಡ ದೋಸ್ತ, ದೋಸ್ತ ಬ್ಯಾಡೋ, ದೋಸ್ತ ಬ್ಯಾಡೋ, ಹೇಳಿನ್ ಕೇಳೋ ದೋಸ್ತ, ಬ್ಯಾಡೋ
ನೋಡಾಕಾರ ನೋಡಂಬ ಬಾ ಇಲ್ ಬಾ ಬಾ.
ದೋಸ್ತ. ಒಳಗಿತ್ತು ದೋಸ್ತ, ಆತ್ಮ ದಪ್ಲೆ ಇತ್ತು ದೋಸ್ತ,
ಮ ಏನ್ ಬಿ ಕಾಣಲ್ಲೇ ಹೋಗಿದಿಲ್ಲ. ಏನಿಲ್ಲ ಬಾ, ಸುಮ್ಮನೆ ಏನ್ರ ಒಂದ್ ನಿನಗೆ ಏನ್ರ ಆಗಿರ್ಬೇಕು ನಡಿ.
ದೋಸ್ತ ಇತ್ತು ದೋಸ್ತ.
ಖರೆ ಬಿ ನೀ ಅಂದಪ್ಲೆ ಒಳಗಿನ ಏನೋ ಹೋಗಿದಪ್ಲೆ ಅನ್ನಿಸ್ತು ನನಗೆ ಬಿ.
ದೋಸ್ತ ನಿಂಗೆ ಹೇಳಿದೆಲ್ಲ ಪೆಲಿಗೆ ನಂಬರ್ ಒಂದು ಸ್ವಾಮೀಜಿ ನಂಬರ್ ಅದ, ನೀವು ಕರ್ಸಂಬ
ಆಯ್ತು, ಫೋನ್ ಹಚ್ ಕರ್ಸ ಅವ್ನಿಗೆ, ಏನದ ಜರ ನೋಡಮ್ ಇಲ್ಲಿಂದ. ತಾವು ನಂಬರ್ ತಾ ಫೋನ್ ಹಚ್ಚಮ್ ಅವ್ನಿಗೆ ಸ್ವಾಮಿಗೆ.
ತಗೋ ದೋಸ್ತ. Eight one nine seven double zero double nine five four.
ಹಾಂ ಹೇಳಿ. Eight one nine seven double zero double.
ಅದು
Hello ರೀ ಸ್ವಾಮಿ, ನಮ್ಮ ಮನ್ಯಾಗ ಜರ ಪ್ರಾಬ್ಲಮ್ ಆಗ್ಯದ ರೀ ಒಂದು. ಹಾಂ ನಾನು ನಿಮ್ಗೆ ಅಡ್ರೆಸ್ ಹಾಕ್ತೇನೆ ರೀ, ಜರ ಬರ್ರಿ ಇಲ್ಲಿಗೆ ಜರ ಲೊಕೇಶನ್. ಆಯ್ತದ ಬರ್ರಿ ಜರ ಜಲ್ದಿ ಬರ್ರಿ.
ಬರ್ರಿ ಸ್ವಾಮೀಜಿ.
किधर है बच्चा? किधर है बच्चा?
ಅಂದರ್ ಅಂದರ್ ಇವನೇ ನೋಡಿ.
ಎಲ್ಲದ बच्चा? आया अंदर खाली आत्मा।
ಪೂರಾ ಜೀವ ಕುತ್ತಿಗೆ ಬಂದಿದ್ದಿ ಅಂತ ಸ್ವಾಮಿಗೆ ತಕೊಂಡ್ ಬಂದವನಿ.
बच्चा, इस घर में बहुत बड़ा है बच्चा, इस घर में आत्मा का साया है, समझ रहा है बच्चा?
हाँ
इस घर में बहुत बड़े आत्मा का साया, बहुत काली बुरी आत्मा है वो।
क्या करना बाबा अब उसको?
मैं देता हूँ, देखना होगा बच्चा, इस घर को पूरी तरीके से देखना होगा, फिर ही बता पाऊंगा मैं।
ನೋಡ್ದ್ಯಾ,
ಖರೆ ನೀ ಅಂದಿದಪ್ಲೆ ಖರೆ ದೆವ್ವ ಅದ ನೋಡಿ ಮನ್ಯಾಗ.
ಹೇಳ್ದೆಲ್ಲ ಹೇಳ್ದೆಲ್ಲ ಅವಾಗ ನಮ್ಮ ಮಾತು ಕೇಳೀನಿ.
आजा बच्चा, अंदर देखेंगे, आजा।
हम्म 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 इस दरवाजे के पीछे। हम्म मुझे ही डरा रही है
ಸ್ವಾಮಿ ನಾಟಕ ಮಾಡತ್ತದ, ಖರೆ ಖರೆ ಮಾತಾಡತ್ತ, ಒಂದೇ ಅರ್ಥ ಆಗಲ್ಲ.
ಸುಮ್ಮ ಕೊಡೋ ದೋಸ್ತ, ಬಂದನ್ ಸ್ವಾಮಿ ನೋಡ್ಕೊಂಡೈತನ.
बच्चा, मैं सब समझ सकता हूँ, तुमको बताऊंगा, अभी मैं दिखाऊंगा इस घर में किसका साया है।
ठीक है, बताओ.
आ जाओ बच्चा. ಈ ರೂಮಿಗೆ ಯಾರು ತೆರೆದಿರ್ಬೇಕಾ?
ನಾನೇ ತೆಗ್ದೆ ಬಾಬಾ.
ಯಾಕೆ ತೆರೆದಿ ಬೇಟಾ?
ಬಂಗಾರ ಐತೇನೋ ಅಂತ ತೆಗ್ದೆ ಬಾಬಾ.
ಈ ರೂಮಿನಾಗೆ ಕೈದಿತ್ತು ಬೇಟ, ಅದು ನೂರಾರು ವರ್ಷದಿಂದ ಈ ರೂಮಿನಾಗೆ ಕೈದಿತ್ತು. ಈಗ ಇದು ರೂಮ್ ತೆರೆದಿದ್ನಿ, ಅದು ಆಜಾದ್ ಆಗ್ಬಿಟ್ಟದ. ಯಾಕೆ ತೆರೆದಿ ಬಚ್ಚ, ಯಾಕೆ ತೆರೆದಿ? ಈಗೇನಾಯ್ತು ಹೋಯ್ತು ಬೇಟ. ಇವತ್ತ ಅಮಾಸಿ ಪೂರ್ಣಿಮಾ ರಾತ್ರಿ ಅದ, ಚಂದ್ರಗ್ರಹಣದ ಇವತ್ತು. ಇದು ರಾತ್ರಿ ಒಂದು ಲಕ್ಷದ ಐದ್ನೂರ ಐವತ್ತೊಂದು ದಿನಕ್ಕೂ ಹೊಂಬರುತ್ತೆ. ಇವತ್ತು ಅದನ್ನ ಕೈದು ಮಾಡೇ ಬಿಡ್ತೀನಿ ನಾನು, ಅದಕ್ಕೆ ಮೋಕ್ಷ ಕೊಟ್ಟೇ ಬಿಡ್ತೀನಿ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ, ಮಾಡಮ್ ನೋಡ್ರಿ ಸ್ವಾಮಿ.
ಬರ್ರಿ, ಎಲ್ಲ ಪೂಜಾ ಸಾಮಾನು ತಗೊಂಬ ಬೇಟ, ನಾ ಇಲ್ಲೇ ಕೊಡ್ತೀನಿ.
ಓಕೆ ಸ್ವಾಮಿ, ತರ್ತೆ ಸ್ವಾಮಿ. ಒಂದ್ ಮಾತು, ಹೆಂಗ್ರ ಮಾಡ ದೇವಿಗೆ ಓಡ್ಸಕದ್ ನೋಡ್ರಿ ಸ್ವಾಮಿ.
ಓಡ್ಸಾಕ್ತೀನಿ ಬೇಟ, ಬಿಡೋದಿಲ್ಲ ಇವತ್ತು ಅದಕ್ಕೆ ನಾನು ಓಡ್ಸಾಕ್ತೀನಿ, ನಾನು ಇಲ್ಲೇ ಕೊಡ್ತೀನಿ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ. ಸ್ವಾಮಿ ಕೊಡ್, ಆಯ್ತು ಸ್ವಾಮಿ, ಕೊಡು ಸ್ವಾಮಿ. ಲುಂಗಿದಾಗ ಏನ್ರ ಹೊಕ್ಕೇತಿನ ಸ್ವಾಮಿ ಹಳ್ಳೋದು.
ಆಜಾ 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 ಆಜಾ
ಇನ್ನೊಂದು ಥೋಡೆ ಆದ್ರೆ ಭಾಳ ಇದು ಸ್ವಾಮೀಜಿ ಕೊಲ್ಯಾಕ ಆಗಿತ್ತದು.
ಹ್ಞೂ ನಾವು
ಆಜಾ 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 ಆಜಾ. ಆ ಚೀಲ ಮ್ಯಾಗಿಂದ ಹೇಳ್ಬೇಡ್ರ ಬಚ್ಚ, ದೇವ್ ಹೊಂಟುದು.
ಹಾಂ ಸ್ವಾಮಿ.
ಅಂಜಬೇಡ್ರ ಬಚ್ಚ, ಕೈ ಹಿಡ್ಕೊಂಡು ಕೊಡ್ರ ಬಚ್ಚ. ಆಜಾ ಆಜಾ ಆಜಾ, यहाँ पे बैठ जा, आजा आजा।
ಡೇಂಜರ್ ಅದನೋ ಇದು.
डरो मत बच्चा, आजा बैठ बच्चा, डरो मत, आजा इसके अंदर जाके बैठ जा, यहाँ पे बैठ, यहाँ पे बैठ, वरना बस कर दूंगा। आजा, मैंने कहा आजा आजा, यहाँ पे बैठ।
बता तू यहाँ पर क्यों आई है? बता बता, मैंने कहा बता बता, मैंने कहा बता, तू यहाँ पर क्यों आई है? ಯಾಕೆ ಬಂದಿದೆ ಹೇಳು. ನೀನ್ ಹಿಂಗ್ ಹೇಳೋದಿಲ್ಲ, ತಾಕು ನಿನಗೆ ಈ ನೀರಿಂದ ನಿನ್ನ ಭಸ್ಮ ಬಿಡ್ತೀನಿ.
ತಾಳು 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 ತಾಳು.
ಹೇಳು, ಏನಾಗಿದೆ ಹೇಳು ಪಟ್ ಅಂತ.
ಇದೇ ಒಬ್ಬ ಮನೆ ಒಬ್ಬ ಧೋಕ ಮಾಡ್ಯಾನ,
ಯಾರು ಅವ? ಯಾರು ಹೇಳು?
ಪ್ರೀತಿ ಮಾಡ್ಯಾನ, ಧೋಕ ಮಾಡಿ ಬಿಟ್ಕೊಟ್ಟೋಗ್ಯಾನ.
ಯಾರು? ಅವನ ಹೆಸರೇನು?
ಕೊಲೆಗಾರ
ಅವನ ಹೆಸರೇನು?
ಕೊಲೆಗಾರ.
ಹೆಸರು ಅಂದ ನಾನು, ಹೆಸರು ಹೇಳು. ನೀನ್ ಈ ರೀತಿ ಹೇಳೋದಿಲ್ಲ. ಈ ಗಂಗಾ ಜಲಿಂದ ನಿನ್ನ ಭಸ್ಮ ಮಾಡ್ಬಿಡ್ತೀನಿ.
ನಾ ಹೇಳ್ತೀನಿ ಹೇಳ್ತೀನಿ,
ಎಲ್ಲಿ ಹೇಳು?
ಕೊಲೆ ಮಾಡಕ್ಕೆ ನನಗ
ಯಾರು ಅವನು? ಅವನ ಹೆಸರು ಹೇಳು.
ಹೆಂಗೆ ಒಬ್ಬ ಹೇಳ ಮಾಡ್ಯಾನ, ಧೋಕ ಮಾಡ್ಯಾನ.
ಯಾರು ಅವನು? ಅವನ ಹೆಸರೇನು?
ಅವನೊಂದು ಸಿಂದ್ ಕೇಳು.
ಪೂಜಾ, ಅಲ್ಲಿ ಜಾಗ ಮಸ್ತ್ ತೋರಿಸ್ತವ. ಲೊಕೇಶನ್ ಇವೆಲ್ಲ ಭಾಳ ಸ್ಟ್ರಾಂಗ್ ಲೊಕೇಶನ್ ಅವ. ಇದೇ ರೀತಿ ನಾವು ಭೀ ನೀರಾಗ ತೇಲಾಡ್ಕೊಂಡು ಹೋಗಾರ. ನೀರೆಲ್ಲ ಎಷ್ಟು ಮಸ್ತ್ ಕಾಣತ್ತವ.
ಮದಿ ಅದನ್ನ ಐತಿರೇನ್ ಹಂಗೆ ತಕೊಂಡ್ ತಿರುಗ್ತೀರಿ?
ಪೂಜಾ ಮಾಡ್ಕೊಂಬರ್ತಾವ, ನಾನು ಇನ್ನೂ ಸ್ವಲ್ಪ ಪ್ಲಾನಿಂಗ್ಸ್ ಅವ, ಮಾಡ್ಕೊಂಬರ್ ಜಲ್ದಿನೇ. ಮತ್ತೆ ಮೇಡಮ್, ನಿಮ್ಮ ಕಡೆ ನಾನು ಸರ್ಪ್ರೈಸ್ ತಂದೆ ನೋಡ್ರಿ, ತಿನ್ರಿ ಹೆಂಗೆ ಅನ್ಸ್ತಂತ ಹೇಳಿ. ಒಂದು ಸೆಕೆಂಡ ತಿನ್ರಿ ಬರ್ತಾ. ಹಲೋ ಬೇಬಿ, ಒಂದು ಕೆಲಸ ಕಡೆ ನಿಂಗೆ ಸದ್ಯಕ್ಕೆ ಹೊರಗೆ ಬಂದೆ, ಇದರಿಂದ ಸ್ವಲ್ಪ ಫ್ರೀಯಾಗಿ ಫೋನ್ ಮಾಡ್ತಾವ. ಸರಿ ಸರಿ ಸರಿ, ಬಾಯ್. ಚಾಕ್ಲೇಟ್ ಹೆಂಗಿತ್ತು ಪೂಜಾ?
ಬೇಬಿ ಅಂತ ಕೇಳುವಂತೀರಿ, ಯಾರು ಫೋನ್ ಹಚ್ಚಾರ?
ಬೇಬಿ ಅಂತ ಕೇಳ ಬಂತು, ಹಂಗೇನಿಲ್ಲ, ನನ್ನ ಫ್ರೆಂಡ್ ಹಚ್ಚಿನು. ನಡಿ ಮನೆ ಕಡೆ ಹೋಗಾರ, ನಮ್ಮ ಮನೆ ತೋರಿಸ್ತಾ. ಹೇಳಕ್ಕೆ ಪೂಜಾ ನಮ್ಮ ಮನೆ ಬಾ. ಹೆಂಗದ ಮನೆ?
ಚಂದ ಅದ ರೀ ಮನಿ.
ನೀ ರೂಮೆಲ್ಲ ನೋಡ್ತಾರೋ, ನಾ ಒಂದು ಸೆಕೆಂಡ್ ಕಾಲ ಮಾತಾಡ್ತಾ. ಹಾಂ ಹಲೋ, ವೇಟ್ ಕಾಲ್ ಮಾಡ್ತಾ ಜರ ಮನೆಗೆ ಬಂದೆ ಕಾಲ್ ಮಾಡ್ತಾ. ಹಾಂ ಬೇಬಿ. ಪೂಜಾ, ಅಲ್ಲಿ ಒಳಗೆ ಒಂದು ಸೀರೆ ಅದ ರೆಡ್ ಕಲರ್ದು, ಅದು ಉಟ್ಕೊಂಡು ಹೊರಗೆ ಬಾ. ಸೀರೆದ ಮಸ್ತ್ ಕಾಣ್ತಿ ಪೂಜಾ.
ಡೈಲಾಗ್ ಎಲ್ಲ ಹೊಡಿಬೇಡ್ರಿ, ಮತ್ತೆ ಯಾರು ಪೂರಿ ಫೋನ್ ಹಚ್ಚಾಳ ಹೇಳ್ರಿ.
ನಿನಗೊಂದು ಮಾತು ಹೇಳಾರಂದೆ ಈಗ ಹೆಂಗೆ ಮನಿ ಕೇಳ್ತದಿ ಹೇಳ್ತದೋ. ಪೂಜಾ, ನಿನಗೆ ಹಾಗೆ ಒಂದು ಮಾತು ಹೇಳ್ಬೇಕಂದ್ರೆ ಅಡಿಗೆ ಹೇಳಕ್ಕಾಗಿಲ್ಲ, ಬಟ್ ಈಗ ಹೇಳ್ದೆ ಕೇಳು, ನೀ ಅಂದ್ರೆ ನಂಗೆ ಇಷ್ಟ ಇಲ್ಲ. ಆಲ್ರೆಡಿ ನಾ ಬೇರೆ ಒಬ್ಬಾಕಿ ಲವ್ ಮಾಡ್ತಿದ್ದೆ, ಸೊ ಈಗ ಎಂದ ನಿನ್ನೆ ನಿಮ್ಮ ಮನೆಗೆ ಹೋಗು.
ನಾ ಇಷ್ಟು ನಂಬಿದೆ, ನನಗೆ ಧೋಕಾ ಮಾಡ್ತೀರಿ ನೀವು?
ನನಗೆ ಹೊಡ್ಲಿಕ್ಕೆ ಬರ್ತೀನಿ. ನಾ ಯಾವಕ್ಕಿ ಲವ್ ಮಾಡ್ರಿ ಮಾಡ್ತೇನೆ ನಿನಗೆ? ಹಾಂ, ಎಷ್ಟು ಹೇಳ್ದಾಟ್ ಮಾಡ್ಕೊಂಡಿರೋ ಖಾಲಿ.
ಅಡೇ.
ಇದು ಕೊಡ್ಲಿಕ್ಕೆ ನಾವ್ ಒಂದೇ ಹೊಡೆದ ನೋಡ್ತಾ ನೋಡ್ತಾನೆ ಸತ್ತ ಹೋಯ್ತಪ್ಪ ಇದು.
ಇದು ಕಿಲ್ಲೇಕರ ಹೈರಾಣ ಆಯ್ತು. ಇದೇ ಮನೆ ಎಲ್ರ ಕಿಲ್ಲೆ ಕೊಡೋಗಾರ ಎಲ್ರ ಕೇಸ್ ನನ್ನ ಮನೆ ಮ್ಯಾಗ ಬರ್ತದ. ಯಾರೋ ಬರ್ಲಿಕ್ಕಿಂತಪ್ಪ ನೀನ್ ಇಲ್ಲಿ ಹೊಡೋಗಪ್ಪ ಸುಮ್ಮನೆ ನೋಡ್ರಿಪ್ಪ.